ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಬತ್ತಿ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಸರಳವಾಗಿ ನೀವು ಸಹ ಈ ಬತ್ತಿಯನ್ನು ಮಾಡ್ಬೋದು. ಮನೆಯಲ್ಲಿ ಏನಾದರೂ ಸಣ್ಣ ಮಟ್ಟದ ಒಂದು ಬಂಡವಾಳ ಹಾಕಿ ಬಿಸ್ನೆಸ್ ಉದ್ಯೋಗ ಮಾಡ್ತೀವಿ ಅಂತಂದರೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇದನ್ನು ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು, ಈ ಬತ್ತಿ ಮಾಡಲಿಕ್ಕೆ ಎಷ್ಟು ಒಂದು ಖರ್ಚಾಗ್ಬೋದು ಎಲ್ಲವನ್ನು ನಾನು ಈ ವಿಡಿಯೋದ ಮೂಲಕ ನಾನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೂ ಈ ಚಾನಲ್ನಲ್ಲಿ ನೀವು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ಬತ್ತಿಯನ್ನು ಮಾಡಬೇಕು ಅನ್ಕ ಅಂತ ಅಂದ್ಕೊಂಡಿದ್ದಾರೋ ಅವರಿಗೆ ನೋಡಿ ಈ ರೀತಿಯಾಗಿ ಬತ್ತಿಯನ್ನು ತಗೋಬೇಕಾಗತ್ತೆ. ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲಿ ಸಿಗತ್ತೆ. ಇದಕ್ಕೆ ಜಾಸ್ತಿ ಏನು ದುಡ್ಡಿಲ್ಲ, ಇದಕ್ಕೆ ಒಂದು ನೂರು ರೂಪಾಯಿ ಇದ್ದರೆ ಸಾಕಾಗತ್ತೆ. ಕೆಲವು ಕಡೆ ನೂರ ಹತ್ತು ರೂಪಾಯಿ, ನೂರ ಹದಿನೈದು ಈ ರೀತಿಯಾಗಿ ತಗೋತಾರೆ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಆದರೆ ಇಲ್ಲಿ ನಾವು ತಗೊಂಡಿರೋದು ನೂರು ರೂಪಾಯಿ ಆಗೋಷ್ಟು ಬತ್ತಿ. ಈ ರೀತಿಯಾಗಿ ಇದರಲ್ಲಿ ಬತ್ತಿ ತುಂಬ ಬತ್ತಿನೂ ಮಾಡ್ಬೋದು. ಒಂದು ನೂರು ರೂಪಾಯಿಗಾಗೋಷ್ಟು ಹತ್ತಿಯನ್ನು ತಗೊಂಡ್ರೆ ತುಂಬ ಬತ್ತಿಯನ್ನು ಮಾಡಬಹುದು. ಯಾವುದೇ ಏನು ಜಾಸ್ತಿ ಏನು ಬಂಡವಾಳ ಏನೂ ಬೇಕಂತಿಲ್ಲ. ಆಮೇಲೆ ಇದಕ್ಕೆ ಏನು ಬೇಕಾಗತ್ತೆ ಅಂತ ಹೇಳಿದರೆ ಒಂದು ವಿಭೂತಿ ಬತ್ತಿ ಉಂಡೆ ಬರುತ್ತಲ್ಲ, ಇದಕ್ಕೇನು ಜಾಸ್ತಿ ರೇಟ್ ಏನು ಇರೋದಿಲ್ಲ. ಅಂದರೆ ಐದು ರೂಪಾಯಿ ಇರುತ್ತೆ, ಹತ್ತು ರೂಪಾಯಿ ಈ ರೀತಿಯಾಗಿ ಇರುತ್ತೆ. ಇದು ಚಿಕ್ಕ ಉಂಡೆ, ಇದಕ್ಕೆ ಒಂದು ಐದು ರೂಪಾಯಿ ಇರುತ್ತೆ. ಕೆಲವು ಕಡೆ ದೊಡ್ಡ ಉಂಡೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ ತೀರ ದೊಡ್ಡ ಉಂಡೆ ಈ ರೀತಿ ಎಲ್ಲ ಇರುತ್ತೆ. ನಿಮಗೀಗ ಚಿಕ್ಕ ಚಿಕ್ಕದು ನಿಮ್ಗೆ ಯಾವ್ದು ರೀತಿ ಕಂಫರ್ಟ್ ಆಗುತ್ತೆ ನೋಡಿ, ಆ ರೀತಿಯಾಗಿ ಒಂದು ವಿಭೂತಿ ಬ ಉಂಡೆಯನ್ನು ತಗೋಬೇಕಾಗತ್ತೆ. ಇದಕ್ಕೆ ಹೆಚ್ಚನ್ನು ಖರ್ಚು ಅಂತ ಹೇಳಿದರೆ ನೂರ ಹತ್ತು, ಹೆಚ್ಚಂದರೆ ನೂರ ಇಪ್ಪತ್ತು, ಹೆಚ್ಚು ಅಂದರೆ ನೂರ ಐವತ್ತರ ಒಳಗೆ. ಜಾಸ್ತಿ ಏನು ಬಂಡವಾಳ ಏನು ಬೇಕಂತ ಇಲ್ಲ ಇದಕ್ಕೆ. ನೋಡಿ, ಒಂದು ಸ್ವಲ್ಪ ಎಳೆಯನ್ನು ತಗೋಬೇಕು. ತಗೊಂಡು ಈ ರೀತಿಯಾಗಿ ಮಡಚಬೇಕು, ಈ ರೀತಿಯಾಗಿ ಕಟ್ಟಬೇಕು. ಒಂದು ಜಾಸ್ತಿ ಏನು ಬತ್ತಿ ತಗೋಬೇಕಂತಿಲ್ಲ ಹತ್ತಿನ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೋಡಿ ಇಲ್ಲಿ ಚೂರೇ ಚೂರು ತಗೊಂಡು ಈ ರೀತಿಯಾಗಿ ಕಟ್ತಾ ಇದ್ದರೆ ಆಯಿತು. ಫಸ್ಟ್ ಫಸ್ಟಿಗೆ ಯಾವುದು ಸುಲಭ ಅಂತ ಅಲ್ಲ, ಇದು ನೋಡಿದರೆ ಸುಲಭ ಈಸಿ ಅನಿಸುತ್ತೆ, ಆದರೆ ಇದಕ್ಕೂ ತುಂಬ ಪ್ರಾಕ್ಟೀಸ್ ಬೇಕಾಗತ್ತೆ. ಪ್ರಾಕ್ಟೀಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವು ರೀತಿ ಕೆಲವು ಮೆಥಡು ಸಹ ಇದೆ, ಅದನ್ನು ನಾನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳಿಕೊಡ್ತೀನಿ. ಇದು ನೋಡಿ, ಇದು ತುಂಬ ಸಿಂಪಲ್ಲಾಗಿ ಈ ವಿಡಿಯೋನ ಇದನ್ನು ಬತ್ತಿನ ಮಾಡ್ಬೋದು. ಇಲ್ಲಿ ನೋಡಿ, ಏನು ಈ ರೀತಿಯಾಗಿ ವಿಭೂತಿ ಇರುತ್ತೆ. ವಿಭೂತಿನ ಸ್ವಲ್ಪ ಕೈಗೆ ತಾಗಿಸ್ಕೋಬೇಕಾಗತ್ತೆ. ಬರೀಯಾಗಿ ಕೈಯಲ್ಲೇ ಮಾಡೋದ್ರಿಂದ, ಬರೀ ವಿಭೂತಿಯನ್ನು ತಾಗಿಸದೆ ಬರೀ ಕೈಯಲ್ಲೇ ಹೀಗೆ ಮಾಡೋದ್ರಿಂದ ಅದು ಸ್ವಲ್ಪ ಜಾರುವ ಸಂಭವ ಇರುತ್ತೆ. ಹಾಗಾಗಿ ಸ್ವಲ್ಪ ವಿಭೂತಿ ಇದೆಯಲ್ಲ, ವಿಭೂತಿ ಪುಡಿ, ಅದನ್ನು ಕೈಗೆ ಹೀಗೆ ತಾಗಿಸಿ ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಮಾಡ್ತಾ ಇರಬೇಕಾಗತ್ತೆ. ತುಂಬ ಪ್ರಾಕ್ಟೀಸ್ ಸ್ವಲ್ಪ ಬೇಕಾಗುತ್ತೆ. ಯಾವುದೇ ಆಗಿ ಯಾವ ಕೆಲಸವಾಗಲಿ ಫಸ್ಟಿಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ನೀಟಾಗಿ ಬರಲ್ಲ. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ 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 ಆಮೇಲೆ ತುಂಬ ನೀಟಾಗಿ ಬರುತ್ತೆ. ಈ ರೀತಿ ನೋಡಿ ಬತ್ತಿನ ಈ ರೀತಿ ಮಾಡ್ಕೋಬೇಕಾಗತ್ತೆ.
ಇದು ಹೆಚ್ಚೇನು ಬಂಡವಾಳ ಬೇಕಂತೂ ಇಲ್ಲ. ಮನೆಯಲ್ಲಿ ಅವರವರು ಕೆಲವು ಮಹಿಳೆಯರಿಗೆ ಅಂತ ಹೇಳಿದರೆ ಹಣದ ಅವಶ್ಯಕತೆ ತುಂಬ ಇರುತ್ತೆ. ಎಲ್ಲದಕ್ಕೂ ಗಂಡನ ಮೇಲೆ ಡಿಪೆಂಡ್ ಆಗೋದಕ್ಕೆ ಅವ್ರಿಗೊಂಥರ ಕಷ್ಟ ಅನಿಸುತ್ತೆ. ಹಾಗಾಗಿ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ನಮ್ಮ ಬಂಡವಾಳ ಹಾಕಿ ಏನಾದರೂ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದರೆ ಬಂಡವಾಳದ ಇರೋದಿಲ್ಲ. ಹಾಗಾಗಿ ಕಡಿಮೆ ಮಟ್ಟದಲ್ಲಿ ಇದು ದುಡ್ಡು ಕಡಿಮೆ ದುಡ್ಡಿನಲ್ಲಿ ಈ ರೀತಿಯಾಗಿ ಬತ್ತಿ ಹತ್ತಿಯನ್ನು ತಗೊಂಡು ನಾವು ಈ ರೀತಿಯಾಗಿ ಮಾಡ್ಬೋದು. ಇದು ಒಂದು ರೀತಿ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಅಂತ ಹೇಳಿದರೆ ಒಳ್ಳೆ ಇದಕ್ಕೆ ಒಳ್ಳೆ ಮಾರ್ಕೆಟಿಂಗ್ ಸಹ ಇರುತ್ತೆ. ಯಾಕಂತ ಹೇಳಿದರೆ ದೇವಸ್ಥಾನಗಳಲ್ಲಿ ಇದನ್ನೆಲ್ಲ ತಗೋತಾರೆ ಆಯಿತಾ. ದೇವಸ್ಥಾನಗಳಲ್ಲಿ ಯಾಕೆಲ್ಲ ನಿಮ್ಮ ಹತ್ತಿರದ ಮನೆ ಹತ್ತಿರ ಅಂಗಡಿಯಲ್ಲೆಲ್ಲ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಕೇಳ್ಬೋದು. ಯಾಕಂತ ಹೇಳಿದರೆ ನಿಮ್ಗೆ ಕೇಳೋಕ್ಕೆ ಯಾವುದು ಮುಜುಗರ ಬೇಡ. ಯಾಕಂತ ಹೇಳಿದ್ರೆ ಏನೂ ಕಳ್ಳತನ ಎಲ್ಲ ಮಾಡ್ತಿಲ್ಲ, ನಾವು ಸ್ವಂತ ಪರಿಶ್ರಮದಿಂದ ಮಾಡ್ತಿರೋದಲ್ವ. ಹಾಗಾಗಿ ನೀವು ಮಾಡಿದ ಬತ್ತಿಯನ್ನು ನಿಮ್ಮ ಪಕ್ಕದಲ್ಲೇ ಅಥವಾ ನಿಮ್ಮ ಊರಲ್ಲಿ ಅಂಗಡಿಗಳೆಲ್ಲ ಇರುತ್ತೆ, ಆ ಅಂಗಡಿಗಳಲ್ಲಿ ಯಾವತ್ತೂ ತಗೋತಾರೆ. ಬತ್ತಿಗೆಗೆ ಯಾವತ್ತೂ ಬೇಡಿಕೆ ಕಡಿಮೆ ಆಗೋದೇ ಇಲ್ಲ. ಅದಿಲ್ಲ ಅಂತ ಹೇಳಿದರೆ ದೇವಸ್ಥಾನಗಳಲ್ಲಿ ತಗೋತಾರೆ. ದೇವಸ್ಥಾನಗಳಲ್ಲಿ ಹೋಗಿ ಕೇಳಿ ನೀವು. ದೇವಸ್ಥಾನಗಳಲ್ಲಿ ಬತ್ತಿನ ಯಾವತ್ತೂ ತಗೊಳ್ಳೋ ಇಲ್ಲ ಅಂತ ಹೇಳಲ್ಲ, ಬತ್ತಿನ ತಗೋತಾರೆ ಅವರು. ಹಾಗೆ ನಿಮ್ಮ ಊರಲ್ಲಿ ಅಂಗಡಿ ಇರುತ್ತಲ್ಲ, ಅಂಗಡಿಗಳಲ್ಲೂ ಕೇಳಿ. ಹೀಗೆ ಕೆಲವರೆಲ್ಲ ತಗೋತಾರೆ. ಅಕ್ಕಪಕ್ಕದ ಮನೆಗಳಲ್ಲಿ ಕೇಳಿ, ನಿಮ್ಮ ಮನೆಯೆಲ್ಲ ತುಂಬ ಮನೆಯೆಲ್ಲ ಇರುತ್ತಲ್ಲ ನಮ್ಮ ಅಕ್ಕಪಕ್ಕದಲ್ಲಿ, ಅಲ್ಲಿ ಅವ್ರ ಹತ್ರಗೆ ಕೇಳಿ, ಅವರು ಸಹ ಬತ್ತಿ ಬೇಕಂತಾರೆ. ಯಾಕಂದರೆ ಡೈಲಿ ಎಲ್ಲರ ಮನೆಯಲ್ಲೂ ಪೂಜೆ, ದೇವರಿಗೆ ದೀಪ ಹಚ್ಚೋದಕ್ಕೆ ಬತ್ತಿ ಬೇಕೇ ಬೇಕು. ಹಾಗಾಗಿ ಎಲ್ಲರೂ ತಗೋತಾರೆ. ಅದರಲ್ಲಿ ನೀವೇನು ಯಾರ ಹತ್ರ ಕೇಳೋದ್ರಿಂದ ಮುಜುಗರ ಅಂತೂ ಮಾಡೋದು ಮಾಡು ಪಡ್ಕೊಳ್ಳೋದು ಬೇಕಲ್ಲ. ಯಾಕಂದರೆ ಸ್ವಾವಲಂಬಿಯಾಗಿ ಬದುಕ್ತೀವಿ ಅಂತ ಹೇಳಿದರೆ ನಮ್ಮ ಶ್ರಮಕ್ಕೆ ತಕ್ಕಂಗೆ ಅವ್ರ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತೈದು ಬತ್ತಿ ಒಂದು ಕಟ್ಟನ್ನು ಮಾಡ್ತಾಯಿದ್ದೀವಿ. ಕೆಲವರು ಐವತ್ತು ಕಟ್ಟನ್ನು ಮಾಡ್ತಾರೆ. ಇಪ್ಪತ್ತೈದಕ್ಕಿಂತನೇ ಐವತ್ತು ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಇದರಲ್ಲೇ ಕ ಬ ಅದನ್ನು ಕಟ್ಬೋದು. ಅಂದರೆ ಬತ್ ಹತ್ತಿನ ತೆಳುವಾಗಿ ತಗೊಂಡು ಇದರಲ್ಲೇ ನೋಡಿ ಈ ರೀತಿಯಾಗಿ ಕಟ್ಬೋದು. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಬತ್ತಿ ಮಾಡಿದ ಮೇಲೆ ಒಂದು ಇಪ್ಪತ್ತೈದು ಕಟ್ಟು ಅಥವಾ ಐವತ್ತು ಕಟ್ಟು ಈ ರೀತಿಯಾಗಿ ಮಾಡ್ಬೋದು. ಯಾರಿಗೆಲ್ಲ ಬತ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೋ ಅವರಿಗೆಲ್ಲ ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.